ಸೂಪರ್ ಆಗಿದೆ madam film. Dance, fight super, song ಸಖತ್ತಾಗಿದೆ. ಹೀರೋ ಅಂತೂ ಮಸ್ತು.
ಸೂಪರ್ ಆಗಿದೆ.
ತುಂಬ ಚೆನ್ನಾಗಿದೆ ಅಣ್ಣ movie. Second half full family audience ತುಂಬ ಚೆನ್ನಾಗಿ ನೋಡ್ಬೋದು. ಸೆಕೆಂಡ್ ಹಾಫ್ ಸೂಪರ್ ಮೂವಿ ಅಣ್ಣ. Direction super, hat trick direction ಅಂತ ಚೆನ್ನಾಗಿದೆ, ಸ್ಟಾರ್ ಡೈರೆಕ್ಟ್ರು.
ಸೂಪರ್ ಆಗೈತೆ.
ಚೆನ್ನಾಗಿ ಮಾಡ್ತಾ ಇದ್ದಾರೆ, ಮಾಡಲಿ.
ಚೆನ್ನಾಗಿದೆ. ನಮ್ಮ ಬಾಸ್ ಬಗ್ಗೆ, ದಿನಕರ್ ಸರ್ ಬಗ್ಗೆ ನಾವು ಚೆನ್ನಾಗಿದೆ ಫಿಲಮ್, ನೋಡ್ಬೋದು ಎಲ್ಲರೂ. ನೀವು ನೋಡಿದ್ರಾ? ನಿಮ್ಗೇನು ಅನ್ಸುತ್ತೆ? Thank you sir, thank you, thank you.
Thank you.
ಒಂದೊಂದು ಸೀನು ಅಷ್ಟೇ ತುಂಬ ತುಂಬಾನೇ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಅದರಲ್ಲ ಫೈಟಿಂಗು, ಇವರು ನಮ್ಮ viraat ಆಕ್ಟಿಂಗ್ ಅಂತೂ ಅಬ್ಬಬ್ಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗಿನ ಯಂಗ್ ನಮ್ಮ ಶಿವಣ್ಣನೇ ನೆನಪಾಗುತ್ತೆ. ಆ ಬಾಲ್ಯದಲ್ಲಿ ಶಿವಣ್ಣ ಹೇಗಿದ್ರು, ಆನಂದ್ ಇರ್ಬೋದು, ರಥಸಪ್ತಮಿ ಇರೋದು, ಆ ಥರ ಹೆಂಗೆ ಎನರ್ಜಿ ಏನಿದೆ ಅವರಲ್ಲಿದೆ ಹೀರೋನಲ್ಲಿ. ತುಂಬ ಚೆನ್ನಾಗಿದೆ ಸಿನಿಮಾ ಅಂತೂ ಗ್ಯಾರಂಟಿ ಸೂಪರ್ ಡೂಪರ್ ಆಗುತ್ತೆ. ಆಫ್ಟರ್ ಅಂದರೆ 2-3 ವರ್ಷಗಳ ನಂತರ ದಿನಕರ್ ಸರ್ ಒಂದು ಒಳ್ಳೆ ಪ್ಯಾಟ್ರನಲ್ಲಿ ಬಂದಿದ್ದಾರೆ ಸಿನಿಮಾ. ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ನಮಗಂತೂ 100% ಭರವಸೆ ಇದೆ. ಸಿನಿಮಾ ನೋಡಿ, ಡ್ಯಾನ್ಸ್ ಅಂತೂ super, excellent. Thank you.
ಎಷ್ಟೇ ಹಣಕಾಸು ಏನೇ ಇತ್ತು ಅಂತಂದ್ರೂ ಫೈನಲ್ ಆಗಿ ನಮ್ಗೆ ಏನು ಇಂಪಾರ್ಟೆಂಟು, ನಾವ್ ಎಲ್ಲಿರ್ಬೇಕು ಅಂತ ತೋರಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲ ಒಂದ್ಸಲ ಬಂದು ನೋಡ್ಬೋದು, ಆರಾಮಾಗಿ ನೋಡ್ಬೋದು. ನೋಡಿ ನೋಡಿ.
ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ನಿಜವಾಗ್ಲೂ ಭಾಳ ಖುಷಿ ಕೊಡುತ್ತೆ. ರಘು ಮುಖರ್ಜಿ ಅವರ ಒಂದು ಆ ಪೋರ್ಟ್ರೇಟ್ ಮಾಡಿದಾರಲ್ಲ, ಆ ಪೋಷಣೆ ಮಾಡಿದ ರಘು ಮುಖರ್ಜಿ ಅವರ ಆ ಪಾತ್ರನ, ಅದಕ್ಕೆ ನಮ್ಮ ದಿನಕರ್ ಸರ್ಗೆ ಹ್ಯಾಟ್ಸ್ ಆಫ್ ಹೇಳ್ತಾರೆ. ಭಾಳ ಚೆನ್ನಾಗಿದೆ.
ರೊಮ್ಯಾಂಟಿಕ್ ಎಲ್ಲ ಇದೆ ಸರ್. ಈ viraat ನೆಕ್ಸ್ಟ್ ಇನ್ನು ನಾನು ಹೇಳ್ದೆ, ಇನ್ನು ಫ್ಯೂಚರಲ್ಲಿ ಒಳ್ಳೆ ಹೀರೋ ಸರ್. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಸೂಪರ್ ಆಗಿರ್ತಾರೆ.
Super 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 ಚೆನ್ನಾಗಿದೆ.
ಬಂದು ಎಲ್ಲರೂ ನೋಡಿ. ಸಾಂಗ್ಸ್ ಚೆನ್ನಾಗಿದೆ, ಆ್ಯಕ್ಷನ್ಸ್ ಇದೆ, ಇಮೋಷನ್ಸ್ ಇದೆ. So it's a complete. ಹೌದು, ಹಾಂ, ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಚೆನ್ನಾಗಿದೆ.
ಡೈರೆಕ್ಷನ್ ಬಗ್ಗೆ ಮಾತಾಡೋಂಗಿಲ್ಲ, ಸಖತ್ತಾಗಿ ಮಾಡಿದ್ದಾರೆ. viraat ಅವ್ರು, ಸಂಜನಾ ಅವರು ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಚರಣ್ ರಾಜ್ ಅವರು ಮ್ಯೂಸಿಕ್ ಸಖತ್ತಾಗಿ ಮಾಡಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಎಲ್ಲರಿಗೂ ಒಂದು ರಿಫ್ರೆಶ್ಮೆಂಟ್ ಸಿಗುತ್ತೆ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
Cinema ಸಖತ್ತಾಗಿದೆ, ಫೈಟು, ಡ್ಯಾನ್ಸ್ ಎಲ್ಲ ಅದ್ಭುತ.
ಚೆನ್ನಾಗಿದೆ ಸರ್, ಸಿನಿಮಾ ಚೆನ್ನಾಗಿದೆ, ನೋಡ್ಬೋದು ಸರ್, ಆರಾಮಾಗಿ ನೋಡ್ಬೋದು ಸರ್.